Hi guys, welcome to my mini vlog. ನಮ್ಮ ಅಣ್ಣನ ಮದ್ವಿದಾಗ ಹಸಿರು ಬಳೆ ಶಾಸ್ತ್ರ ರೀ ಇದ. ಹೆಂಗೈತಿ ನೋಡ್ರಿ.
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಗಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಗಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ.
ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ರೀ, ಹೆಣ್ಣಿಗೆ ಕೈಯಾಗ ಬಳೆ ಇರಲಿಲ್ಲ ಅಂದ್ರೆ ಲಕ್ಷಣವೂ ಆಗ ಕಾಣಂಗಿಲ್ಲ ರೀ. ಅದ್ರಾಗೂ ಮದ್ವೆ ಆದವ್ರ ಕೈಯಾಗ ಬಳೆ ಇರಲಿಲ್ಲ ಅಂದ್ರೆ ಗಂಡನ ಆಯುಷ್ಯದ ಮೇಲೆ ಪರಿಣಾಮ ಬೀಳತೈತಿ ಅಂತ ಹೇಳ್ತಾರೆ ರೀ. ಬಳೆ ಉಟ್ಕೊಂಡು ಚಹಾ ಮಾಡ್ಕೊಂಡು ಎಲ್ಲರಿಗೂ ಕೊಡಾಕ ಬಂದೀನಿ ರೀ. ಎಷ್ಟಾಗೈತೆ ಅಂದ್ರೆ ಟೈಮ್ ಒಂಬತ್ತುವರೆ ಆಗೈತಿ. ಒಂಬತ್ತುವರೆ ಆದರೂ ನಾವು ಚಹಾ ಕುಡಿಯಾಕತ್ತೀವಿ ಅಂದ್ರೆ ವಿಚಾರ ಮಾಡಿರಿ, ನಾವು ಉತ್ತರ ಕರ್ನಾಟಕ ಮಂದಿ ಅಂಥೇಳಿ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿ ನೀವು ಹಗಲು ಕೊಟ್ಟರು ಕು ಇಲ್ಲ ಅನ್ನಂಗಿಲ್ಲ, ರಾತ್ರಿ ಕೊಟ್ಟರು ಚಾಯ್ ಒಲ್ಲೆ ಅನ್ನಂಗಿಲ್ಲ. ಯಾಕಂದ್ರೆ ನಮ್ಮ ಮಂದಿಗೆ ಚಹಾ ಅಂದ್ರೆ ಅಷ್ಟು ಜೀವ ನೋಡ್ರಿ. ಚಹಾ ಕುಡ್ದು ಎಲ್ಲರೂ ಎಂಜಾಯ್ಮೆಂಟ್ ಮಾಡಿ ಬ ಹಸಿರು ಬಳೆದ ಉಟ್ಕೊಂಡ ಮೇಲೆ ನಾವು ಸ್ಪೆಷಲಿ ಅದರ್ದು ಫೋಟೋಶೂಟ್ ಮಾಡಲಿಲ್ಲ ಅಂದ್ರೆ ನಮಗಂತೂ ಹಸಿರು ಬಳೆ ಉಟ್ಕೊಂಡಂಗೆ ಆಗಂಗಿಲ್ಲ ನೋಡ್ರಿ. ಹಂಗೆ ಸ್ಮಾಲ್ದಾಗಿ ಫೋಟೋಶೂಟ್ನ ಎಲ್ಲರೂ ಸೇರಿ ಫೋಟೋಶೂಟ್ನ ಮಾಡ್ಕೊಂಡ್ವಿ ರೀ. ನೋಡ್ರಿ, ಇದೆಲ್ಲ ಇದು ನಮ್ದು ಫ್ಯಾಮ್ಲಿನೂ ಭಾಳ ಜನ ಕಡಿಮೆ ಅದಾರು, ಊರಿಂದ ಬರೋರು ಭಾಳ ಅದಾರ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿಪ್ಪ. ಬಾಯ್.